Hello everyone, welcome back to YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನೀವು ತಮ್ಲೈನಲ್ಲಿ ನೋಡಿರ್ತೀರಾ ಯಾವ ವಿಡಿಯೋ ಅಂತ ಹೇಳ್ಬಿಟ್ಟು. ಸೊ ಇನ್ಸ್ಟಾಗ್ರಾಮಲ್ಲಿ ಸೊ ಹೌದು, ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳಿದರು. ಸೊ ನಿಮ್ಮ ಮಗಳಿಗೆ ಯಾವ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಏನು ಅಂತ ಹೇಳ್ಬಿಟ್ಟು ತುಂಬ ದಿನದಿಂದ ಕೇಳ್ತಾಯಿದ್ರು. ಸೊ ಅವ್ರಿಗೋಸ್ಕರ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. Because ತುಂಬ ಜನ ನ್ಯೂ ಬಾರ್ನ್ ಮಮ್ಮೀಸ್ಗೆ ಇದೇ ಫೀಲಿಂಗ್ ಇರುತ್ತೆ. ಸೊ ನಾನು ಈವನ್ ಫೇಸ್ ಮಾಡಿದ್ದೀನಿ ಯಾವ ಸೋಪ್ ಹಾಕೋದು, because ಮಾರ್ಕೆಟಲ್ಲಿ ಸಾವಿರಾರು ಬೇಬಿ ಪ್ರಾಡಕ್ಟ್ ಇದೆ. ಸೊ ಯಾವ್ದು ಯೂಸ್ ಮಾಡೋದು ಅಂತ ಕನ್ಫ್ಯೂಷನ್ ಇರುತ್ತೆ. ಸೊ ಹಾಗಾಗಿ ಅವ್ರಿಗೋಸ್ಕರ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. So come let's get started. ನನ್ನ ಡಿಲ್ವರಿ ಆದಮೇಲೆ ಆದ್ಯನ ಮನೆಗೆ ಕರ್ಕೊಂಬಂದಮೇಲೆ ಸೊ ಒನ್ ಮಂತು ನಾನು ಯಾವುದೇ ಬೇಬಿ ಪ್ರಾಡಕ್ಟ್ ಕೂಡ ಯೂಸ್ ಮಾಡಿಲ್ಲ. ಬರೀ ನೀರಲ್ಲೇ ಸ್ನಾನ ಮಾಡಿಸ್ತಿದ್ರು ಅಜ್ಜಿ. ಅದಾದಮೇಲೆ ಒನ್ ಮಂತ್ ಆದಮೇಲೆ ನಾನು ಹಿಮಾಲಯ ಸೋಪ್ ತೊಗೊಂಡೆ ಸ್ನಾನ ಮಾಡೋಕ್ಕೆ. ಸೊ ಅದು ಫುಲ್ಲು ಡ್ರೈ, ಒಂಥರ ಸಿಪ್ಪೆ ಸಿಪ್ಪೆ ಥರ ಆಗ್ತಾಯಿತ್ತು ಇವಳಿಗೆ. ಈವನ್ ಅದಾದಮೇಲೆ ನಾನು ಇದು ಯೂಸ್ ಮಾಡಿದೆ, ಶಿಫ್ಟ್ ಆದೆ ಯಾವುದಕ್ಕೆ ಅಂತ ಹೇಳಿದ್ರೆ ಜಾನ್ಸನ್ ಆ್ಯಂಡ್ ಜಾನ್ಸನ್ಗೆ. ಸೊ ಅದು ಏನು ವರ್ಕೌಟ್ ಆಗಲಿಲ್ಲ ಇವಳಿಗೆ. Because ಅವಳು ಹುಟ್ಟಿದಾಗ ಕಲರ್ ತುಂಬಾ ಚೆನ್ನಾಗಿದ್ಲು. ಫೋಟೋ ಕೂಡ ನಾನು ಇಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಸಖತ್ತಾಗಿದ್ಲು ಕಲರು. ಈ ಸೋಪ್ ನಾನು ಯಾವಾಗ ಹಾಕ್ತಾ ಬಂದೆ, ಸೊ ಕಲರ್ ಕೂಡ ಸ್ವಲ್ಪ ಕಾಂಪ್ಲೆಕ್ಷನ್ ಕಡಿಮೆನೇ ಆಗ್ತಿದ್ಲು. ಆಮೇಲೆ ಡ್ರೈ, ತುಂಬಾ ಡ್ರೈ ಸ್ಕಿನ್ ಆಗ್ತಿತ್ತು. ಸೊ ನಾನು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗೋಣ ಒಂದು ಸತಿ, ಯಾವುದೂ ಸೋಪ್ ಸೆಟ್ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ಸೊ ಸೊ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ಅವ್ರಿಗೆ ಹೇಳಿದೆ, ಈ ಥರ ತುಂಬಾ ಡ್ರೈ ಸ್ಕಿನ್ ಆಗ್ತಾಯಿದೆ, ಎಲ್ಲ ನಾನು ಜಾನ್ಸನ್ ಯೂಸ್ ಮಾಡಿದೆ ಮತ್ತು ಹಿಮಾಲಯ ಯೂಸ್ ಮಾಡಿದೆ, ಯಾವುದೂ ಸೋಪ್ ಸೆಟ್ ಆಗ್ತಿಲ್ಲ ಅಂತ ಹೇಳಿದೆ. ಸೊ ಆಗ ಅವ್ರು ಇವಳಿಗೆ ಸೊ ಈ ಸೋಪ್ನ ಸಜೆಸ್ಟ್ ಮಾಡಿದ್ರು, ಟೆಡಿ ಬ್ಯಾ ಟೆಡಿ ಬಾರ್ ಸೋಪ್ನ ಸಜೆಸ್ಟ್ ಮಾಡಿದ್ರು. ಸೊ ಇದು ಫಾರ್ ಸೆನ್ಸಿಟಿವ್ ಸ್ಕಿನ್ಗೆ ಎಲ್ಲರನ್ನೂ ಕೂಡ ಯೂಸ್ ಮಾಡ್ಬೋದು. ಸೊ ಮೈಲ್ಡಾಗಿದೆ, ಸೋಪ್ ಫ್ರೀ ಇದೆ, ಸೊ ಸ್ಕ್ರೀನ್ ಸ್ಕಿನ್ ಫ್ರೆಂಡ್ಲಿ ಕೂಡ ಇದೆ, ಪಿ ಪಿ ಎಚ್ ಲೆವೆಲ್ ಸಖತ್ತಾಗಿದೆ. ಸೊ ನಾನು ಆವಾಗಿಂದ ಇವಳಿಗೆ ನಾನು ಅರೌಂಡ್ ಟೂ ಮಂತ್ಸಿಂದ ಟಿಲ್ ಸಿಕ್ಸ್ ಇಯರ್ಸ್ ಇವಳಿಗೆ ಇದೇ ಸೋಪ್ ಯೂಸ್ ಮಾಡ್ತಾಯಿದ್ದೀನಿ. ಯಾವ ಸೋಪು ನಾನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಕಲರು ಕೂಡ ಸಖತ್ತಾಗಿ ಬಂದ್ಲು. ಹಾಗೆ ಸ್ಕಿನ್ನು ಕೂಡ ಎಷ್ಟು ಸಾಫ್ಟಾಗಿದೆ ನೋಡ್ತಿರ್ಬೋದು. ಬಾ ಮಗನೇ, ಎಷ್ಟು ಸಾಫ್ಟಾಗಿದೆ ನೋಡಿ, ಎಷ್ಟು ಕ್ಯೂಟಾಗಿದ್ದಾಳೆ, ಸಖತ್ತಾಗಿ ಕಲರ್ ಬಂದ್ಲು. ತುಂಬಾ ಚೆನ್ನಾಗಿದೆ ಸೋಪು, ವರ್ತ್ ಅಂತ ಅನಿಸ್ತು. ನಾನು ಇದನ್ನು ತೊಗೊಳಾಗ, ಸೊ ನಾನು ಯಾವಾಗ ಸ್ಟಾರ್ಟಿಂಗ್ ಪರ್ಚೇಸ್ ಮಾಡಿದ್ನಲ್ಲ ಈ ಸೋಪ್, ಅವಾಗ ಬರೀ ಸೆವೆಂಟಿ ಫೈವ್ ರುಪೀಸ್ ಸಮಥಿಂಗ್ ಇತ್ತು ಅಷ್ಟೇ. ಈಗ ಖಾಲಿಯಾಗಿತ್ತಂತ ಮೊನ್ನೆ ತರಿಸ್ದೆ, ಒನ್ ನೈಂಟಿ ನೈನ್ ರುಪೀಸ್ ಆಗೋಗ್ಬಿಟ್ಟಿದೆ. ಅರೌಂಡ್ ಟೂ ಹಂಡ್ರೆಡ್ ರುಪೀಸ್, ಒಂದು ರೂಪಾಯಿ ಕಡಿಮೆ ಇನ್ನೂರು ರೂಪಾಯಿ ಆಗೋಗ್ಬಿಟ್ಟಿದೆ. ಸೊ ತುಂಬ ಜನ ಪೇರೆಂಟ್ಸ್ ಇದನ್ನು ಯೂಸ್ ಮಾಡಿಸ್ ಮಾಡ್ತಿರ್ತೀರ ಆಲ್ಮೋಸ್ಟು.
ಸೊ ಇದೇ ಸೋಪ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಯೂಸ್ಫುಲ್ ಅನಿಸುತ್ತೆ. ನಿಮ್ಮ ಮನೇಲಿ ಯಾರಿಗಾದ್ರೂ ಸೆನ್ಸಿಟಿವ್ ಸ್ಕಿನ್ನು, ಡ್ರೈ ಸ್ಕಿನ್ ಅಂತ ಇದ್ದರೆ ಸೊ ಖಂಡಿತ ಈ ಸೋಪ್ನ ಯೂಸ್ ಮಾಡಿ. ಕಲರ್ ಕೂಡ ತುಂಬಾ ಚೆನ್ನಾಗಿ ಬರ್ತಾರೆ. ನೀವೇ ಡಿಫ್ರೆನ್ಸ್ ವಿತಿನ್ ಫಿಫ್ಟೀನ್ ಡೇಸಲ್ಲಿ ನೀವು ಡಿಫ್ರೆನ್ಸ್ ಕೂಡ ನೋಡ್ತೀರಾ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಕ್ಕಳು ಕಲರ್ ಇಂಪ್ರೂವ್ ಆಗ್ತಾರೆ. ಸೊ ಸೋಪ್ನ ಇದು ಯೂಸ್ ಮಾಡ್ತೀನಿ. ಸೊ ಈ ಪ್ರಾಡಕ್ಟು ಒಳಗಡೆ ಹೇಗಿದೆ ಅಂತ ಹೇಳಿದ್ರೆ
Pink color, baby pink.
ಹ್ಞೂ So pink colour ಇದೆ ಇದಕ್ಕೆ.
They have given stand also. They have given soap stand. See? Red color.
Because ಇದು ತುಂಬಾ ಮೆಲ್ಟ್ ಆಗೋಗ್ಬಿಡುತ್ತೆ. ಅದೊಂದು ಇದ್ರದ್ದು ನೆಗೆಟಿವ್ ಅಂದರೆ ಒಂದು ನಾನು ಹೇಳ್ತೀನಿ, ಇದು ಇದು ಬೇಗ ಮೆಲ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ಟ್ಯಾಂಡ್ ಕೊಟ್ಟಿರೋದು ನೋಡಿ, ಈ ಥರ ಸ್ಟ್ಯಾಂಡಲ್ಲಿ ಇಟ್ಟು ನಾವು ಯೂಸ್ ಮಾಡಬೇಕಾಗತ್ತೆ.
ಏನಾದರೂ ನೀರಲ್ಲಿಟ್ಲೆ ಏನಾದರೂ will will keep on the water, no, so that it will melt off. That's why they are given this stand. See how cute.
So ಹಾಗಾಗಿ ಇದು ಸ್ಟ್ಯಾಂಡ್ ಕೊಟ್ಟಿದ್ದಾರೆ. ಅದೇ ಸ್ಟ್ಯಾಂಡ್ ಯೂಸ್ ಮಾಡಿನೇ ನಾವು ಇದನ್ನು ಸ್ಟ್ಯಾಂಡಲ್ಲಿ ಇಟ್ಟೇ ನಾವು ಯೂಸ್ ಮಾಡಬೇಕು, ಇಲ್ಲಾಂದರೆ ಬೇಗ ವಿತಿನ್ ಒನ್ ವೀಕಲ್ಲೆಲ್ಲ ಮೆಲ್ಟ್ ಆಗಿಬಿಡುತ್ತೆ. ಸೊ ಹುಷಾರಾಗಿ ಯೂಸ್ ಮಾಡಬೇಕು. ಅದೊಂದು ಸಜೆಸ್ಟ್ ಮಾಡ್ತೀನಿ ನಾನು ಈ ಸೋಪ್ ಬಗ್ಗೆ. ನೋಡಿ, ಈ ಥರ ಇದೆ ಟೆಕ್ಸ್ಚರ್ ಇದ್ರದ್ದು.
Texture like this.
Cream ಯಾವ್ದು ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ Sebamed baby cream extra soft ಇದೆ.
Sebamed.
ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ತೋರಿಸ್ತೀನಿ ಇವಳಿಗೆ ಹಾಕಿ ಇವಾಗ ನಿಮ್ಗೆ ಎಷ್ಟು ಸಾಫ್ಟ್ ಆಗುತ್ತೆ ಸ್ಕಿನ್ ಅಂತ ಹೇಳಿಬಿಟ್ಟು. ಸ್ವಲ್ಪ ತೊಗೊಂಡಿದ್ದೀನಿ ಕ್ವಾಂಟಿಟಿ ನಿಮ್ಗೆ ತೋರ್ಸೋಕ್ಕೋಸ್ಕರ. ಎಷ್ಟು ಸಖತ್ತಾಗಿದೆ ಅಂತ ಹೇಳಿದ್ರೆ ಸ್ಮೆಲ್ ಕೂಡ ಆಸಮ್ ಆಗಿದೆ. ಎಷ್ಟೋ ಖಾಲಿ ಮಾಡಿಬಿಟ್ಟಿದ್ದೀನಿ ನಾನು ಈ ಥರದ್ದು.
Notes. Spread ಮಾಡಿ.
ನೋಡಿ ಎಷ್ಟು ಸಾಫ್ಟಾಗಿದೆ, ಮಾಯ್ಶ್ಚರೈಸ್. ನೋಡಿ ಇದು ಇಲ್ಲಿ ಏನು ಅಷ್ಟು ಹಾಕಿಲ್ಲ ನಾನು, ಈ ಕಡೆ ಹಾಕಿದ್ದೀನಿ. ಡಿಫ್ ಬಾ ಕಮ್ ಫ್ರಂಟ್. ಡಿಫ್ರೆಂಟ್ ಎಷ್ಟು ಗೊತ್ತಾಗ್ತಿದೆ ನಿಮಗೆ, ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿಬಿಟ್ಟು. ಸೊ ತುಂಬ ಚೆನ್ನಾಗಿದೆ ಈ ಕ್ರೀಮ್ ಯೂಸ್ ಮಾಡಿ ನೀವು. ನಾನು ಕೂಡ ಸಜೆಸ್ಟ್ ಮಾಡ್ತೀನಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಅಲರ್ಜಿ ಆಗೋದಾಗಲಿ ಏನೂ ಆಗೋದಿಲ್ಲ. ನ್ಯೂ ಬಾರ್ನಿಂದ ಸೊ ಅರೌಂಡ್ ಫೈವ್ ಟು ಸಾ ಟೆನ್ ಇಯರ್ಸ್ವರೆಗೂ ನೀವು ಇದು ಯೂಸ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಇದ್ರದ್ದು ಪ್ರೈಸ್ ಬಂದು ತ್ರಿಬಲ್ ಟು ಅನಿಸುತ್ತೆ. ಫಿಫ್ಟಿ ಎಮ್ ಎಲ್ ತೊಗೊಂಡಿದ್ದೀನಿ ಇದು ತ್ರಿಬಲ್ ಟು. ಸೊ ತುಂಬ ಚೆನ್ನಾಗಿದೆ, ವರ್ತ್ ಅಂತ ಅನಿಸುತ್ತು. ಮಕ್ಕಳ ಸ್ಕಿನ್ ಕೂಡ ಸಾಫ್ಟಾಗುತ್ತೆ, ಕಲರ್ ಬರೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ.
Wow.
So colour ಅಂತ ಹೇಳಿದ್ರೆ ಬೈ ಬರ್ತ್ ಕಲರೇ ಇರುತ್ತೆ, ಬಟ್ ಗ್ಲೋ ಸಾಫ್ಟ್ನೆಸ್ ತುಂಬ ಚೆನ್ನಾಗಿದೆ ಇದರಲ್ಲಿ. ಖಂಡಿತ ಯೂಸ್ ಮಾಡಿ, ಸಜೆಸ್ಟ್ ಮಾಡ್ತೀನಿ ನನಗೆ. Hundred and one percent you can use it.
ಸೊ ಇನ್ನು ನಾನು ಪೌಡ್ರ್ ಕೂಡ ಸಿಬಾಮೆಡ್ದೇ ಯೂಸ್ ಮಾಡ್ತೀನಿ.
Swama.
ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ ಮತ್ತು ಶೈನಿಂಗ್ ಆಗಿದೆ. ಟೆಕ್ಸ್ಚರು ಅಷ್ಟೇ ಎಷ್ಟು ಸಖತ್ತಾಗಿದೆ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿದೆ ಟೆಕ್ಸ್ಚರು ಕೂಡ. ನಾನು ಮುಖಕ್ಕೇನು ಹಾಕೋದಿಲ್ಲ ಇವಳಿಗೆ, ಬರೀ ಸ್ನಾನ ಮಾಡಿಸ್ಬೇಕಾದ್ರೆ ಸೊ ಕತ್ತು ಕೆಳಗಡೆ ಎಲ್ಲ ಯೂಸ್ ಮಾಡ್ತೀನಿ. ಎಷ್ಟು ಸಖತ್ತಾಗಿದೆ, ಸಖತ್ತಾಗಿದೆ.
ನೋಡಿ.
ಸೊ ಇದು ಬಂದು ಹಂಡ್ರೆಡ್ ಎಮ್ ಎಲ್ಲು ಹೋಗ್ಬಿಟ್ಟಿದೆ ಇದು ಕಲರ್. ಸೊ ನಾನು ತೊಗೊಂಡು ಆಲ್ರೆಡಿ ತುಂಬ ದಿನ ಆಯಿತು. ಹಂಡ್ರೆಡ್ ಗ್ರಾಮ್ ತ್ರೀ ಫಿಫ್ಟಿನ ಫೋರ್ ಫಿಫ್ಟಿನ ಇದೆ, ಹೋಗ್ಬಿಟ್ಟಿದೆ ಇದು ಅದ್ರ ಮೇಲೆ ಪ್ರೈಸು. ಸೊ ಬೇಕು ಅಂತ ಹೇಳಿದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಇದನ್ನು ಶೇರ್ ಮಾಡ್ತೀನಿ ಲಿಂಕು ಕೂಡ ನಿಮಗೆ. ನಾನು ತೊಗೊಂಡಿದ್ದು ಫಸ್ಟ್ ಕ್ರೈಯಲ್ಲಿ. ಸೊ ಫೋರ್ ಫಿಫ್ಟಿನ ತ್ರೀ ಫಿಫ್ಟಿನ ಫಿಫ್ಟಿ ಮಾತ್ರ ಇದೆ, ಬಟ್ ಇದು ಹೋಗ್ಬಿಟ್ಟಿದೆ. Because almost ನಾನು ಒನ್ ಒನ್ ಇಯರ್ ಮೇಲೆ ಆಯಿತು ಅನಿಸುತ್ತೆ ತೊಗೊಂಡು, ಹಾಗಾಗಿ. ಸೊ ನಾನು ಬಾಡಿ ಲೋಷನ್ ಅಂತ ಹೇಳಿದ್ರೆ ಇದೇ ಯೂಸ್ ಮಾಡ್ತೀನಿ, ಮುಖಕ್ಕೆ ಮತ್ತು ಬಾಡಿಗೆ ಫುಲ್ ಇದೇ ಯೂಸ್ ಮಾಡ್ತೀನಿ.
Baby's hairstyle, no?
so ಇನ್ನು Hairs ಹೇರ್ಸ್ಗೆ ಅಂತ ಹೇಳ್ಬಿಟ್ಟು ನಾನು
Almond oil.
Bajaj ಅವ್ರದ್ದು ಆಲ್ಮಂಡ್ ಆಯಿಲ್ ಯೂಸ್ ಮಾಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ಪ್ಯಾರಾಶೂಟ್ ಕೋಕೋನಟ್ ಆಯಿಲ್ ಅದು, ಇಲ್ಲಾಂದರೆ ಇದು, ಇಲ್ಲಾಂದರೆ ಎರಡು ಮಿಕ್ಸ್ ಮಾಡಿ ನಾನು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಮೊನ್ನೆ ಕಟ್ ಮಾಡಿಸ್ದೆ ಹೇರು, ಸೊ ಸಾಫ್ಟಾಗಿ ಚೆನ್ನಾಗಾಗತ್ತೆ ಹೇರು ಕೂಡ, ಗ್ರೋತು ಕೂಡ ಫಾಸ್ಟಾಗಿ ಆಗುತ್ತೆ. ಆಲ್ಮಂಡ್ ಆಯಿಲ್ ಇಲ್ಲಾಂದರೆ ಪ್ಯಾರಾಶೂಟ್ ಆಯಿಲ್ ಯೂಸ್ ಮಾಡ್ತೀನಿ ನಾನು.
ನೋಡಿ ನೋಡಿ
ಸೊ ಅಷ್ಟೇ ಬೇಬಿ ಪ್ರಾಡಕ್ಟ್ ಯೂಸ್ ಮಾಡೋದು. ಲಿಪ್ ಬಾಮ್ ಬಂದು ಇದು ಒಂದು ಯೂಸ್ ಮಾಡ್ತೀನಿ.
ಇಲ್ಲಿ ನೋಡಿ ಫ್ರೆಂಡ್ಸ್,
ಇಫ್ ಏನಾದರೂ ಡ್ರೈ ಆಗಿದ್ರು ಡ್ರೈ ಆಗಿದ್ದರೆ ಮಾತ್ರ ಇದು ಯೂಸ್ ಮಾಡ್ತೀನಿ, ಗ್ಲಾಮರ್ ಅಪ್ ಲಿಪ್ ಬಾಮ್ ಅಂತ. ಸೊ ಇದು ರಿಲಯನ್ಸಲ್ಲಿ ತೊಗೊಂಡಿದ್ದು ನಾವು ಒನ್ ನೈಂಟಿ ನೈನ್ ರುಪೀಸು. ತೆಗೆದ್ಬಿಟ್ಟು ಮತ್ತೆ ಕ್ಲೋಸ್ ಮಾಡಲ್ಲ, ಎಲ್ಲ ಹಾಳು ಮಾಡ್ತಾಳೆ. ಹ್ಞೂ ಸಾಕು, ಹಿಂಗೆ ಮಾಡ್ಕೊ.
ನೋಡಿ.
ಹ್ಞೂ ತುಂಬ ಚೆನ್ನಾಗಿದೆ, ತೊಂಬತ್ತೊಂಬತ್ತು ರೂಪಾಯಿಗೆ ವರ್ತ್ ಅಂತ ಅನಿಸ್ತು. ಸೊ ಇಷ್ಟು ಬೇಬಿ ಪ್ರಾಡಕ್ಟ್ನ ನಾನು ಆದ್ಯನಿಗೆ ಯೂಸ್ ಮಾಡ್ತೀನಿ. ಇನ್ನು ಶಾಂಪು ಯಾವ್ದು ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ ಜಾನ್ಸನ್ ಆ್ಯಂಡ್ ಜಾನ್ಸನ್ನು ಇಲ್ಲಾಂದರೆ ಹಿಮಾಲಯ, ಇವೆರಡರಲ್ಲಿ ಒಂದು ಶಾಂಪೂನ ಯೂಸ್ ಮಾಡ್ತೀನಿ. ಸೊ ಸಖತ್ತಾಗಿದೆ ಶಾಂಪು. ಬಟ್ ನಾನು ಪ್ರಿಫರ್ ಮಾಡೋದು ಜಾನ್ಸನ್ ಆ್ಯಂಡ್ ಜಾನ್ಸನ್. ಚಿಕ್ಕ ಮಕ್ಕಳಿಗಾದರೆ ಜಾನ್ಸನ್ ಆ್ಯಂಡ್ ಜಾನ್ಸನ್ನೇ ನಾನು ಪ್ರಿಫರ್ ಮಾಡ್ತೀನಿ, because ಅದು ಟಿಯರ್ ಫ್ರೀ ಇದೆ. ಸೊ ಹಿಮಾಲಯ ಸ್ವಲ್ಪ ಅದು ಇದಲ್ವಾ, ಅಂದರೆ ಏನಂತಾರೆ ಆಯುರ್ವೇದಿಕ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಕಣ್ಣಿಗೋದ್ರೆ ಬರ್ನಿಂಗ್ ಸೆನ್ಸೇಷನ್ ಸ್ವಲ್ಪ ಇರುತ್ತೆ. ಹಾಗಾಗಿ ಜಾನ್ಸನ್ ಆ್ಯಂಡ್ ಜಾನ್ಸನ್ಗೆ ಹೋಗಿ ಚಿಕ್ಕ ಮಕ್ಕಳಿದ್ರೆ, above one year two years ಮಕ್ಕಳಾದರೆ ನೀವು ಹಿಮಾಲಯಗೆ ಹೋಗ್ಬೋದು. ಅತಿ ಚಿಕ್ಕ ಮಕ್ಕಳಂತ ಹೇಳಿದ್ರೆ ನೀವು ಜಾನ್ಸನ್ ಆ್ಯಂಡ್ ಜಾನ್ಸನ್ಗೆ ಹೋಗಿ, ತುಂಬ ಚೆನ್ನಾಗಿದೆ. ಅಂದರೆ ಅದು ಕಣ್ಣೇನು ಉರಿಯೋದಿಲ್ಲ, ಹಾಗಾಗಿನೇ. ಸೊ ಇಷ್ಟನ್ನು ನಾನು ಆದ್ಯನಿಗೆ ಯೂಸ್ ಮಾಡ್ತೀನಿ. ಇನ್ಯಾವ ಥರ ವೀಡಿಯೋಸ್ ಬೇಕು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ. ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಚಿನ್ನು?
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮಾತ್ರ ಮರಿಬೇಡಿ. ಸೊ ಮುಂದಿನ ವೀಡಿಯೋದಿಂದ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ thank you so much. ಯಾರೆಲ್ಲ ಕೊನೆಯವರೆಗೂ ವೀಡಿಯೋ ನೋಡಿದ್ದೀರಾ, ಹಾಗೆ ನಿಮ್ಮ ಸಪೋರ್ಟ್ ಖಂಡಿತ ಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಸಪೋರ್ಟ್ ಮಾಡ್ತೀರಾ ಅಂತಲೂ ಭಾವಿಸ್ತೀನಿ. So thank you so much.
Bye bye.